BMS ಶಾಲೆ ವಾರ್ಷಿಕೋತ್ಸವ ಸಡಗರ. ಕೋಲಾರ ನಗರದ 60 ವರ್ಷಗಳ ಹಳೆ ಇಂಗ್ಲಿಷ್ ಮೀಡಿಯಂ ಶಾಲೆ. 60 ವರ್ಷಗಳ ಇತಿಹಾಸವಿರುವ ಕೋಲಾರ ನಗರದ ಪ್ರತಿಷ್ಠಿತ ಇಂಗ್ಲಿಷ್ ಮೀಡಿಯಂ ಶಾಲೆ BMS ಶಾಲೆಯ ವಾರ್ಷಿಕೋತ್ಸವ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಸಡಗರ ಸಂಭ್ರಮದಿಂದ ನಡೆಯಿತು. ಇನ್ನು ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ನೃತ್ಯ ಕಲಾ ಪ್ರಕಾರಗಳು, ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ, ಮುಖ್ಯ ಅತಿಥಿಗಳಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದ ಮಾತುಗಳು ಮತ್ತಿತರ ಹಲವಾರು ಕಾರ್ಯಕ್ರಮಗಳು ನಡೆಯಿತು. ಪೋಷಕರು ಮಕ್ಕಳೊಂದಿಗೆ ಕಿಕ್ಕಿರಿದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್, ಕೋಲಾರ ಜಿಲ್ಲಾ ಉಪನಿರ್ದೇಶಕರು, BMS ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಹಕಾರಿಗಳಾದ ಆಮು ಲಕ್ಷ್ಮೀನಾರಾಯಣ, ಮುಖಂಡರಾದ ಪುರುಷೋತ್ತಮ್ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
अच्छा पढ़ाओ, IAS KAS करो, क्या भी इनको करने जाने नको, तुम्हारा नाम बड़ा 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 होता है।
Students. Sixth.
ಕೋಲಾರದಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ನಡೆಸಿ ಆ ಮೂಲಕ ಈ ಭಾಗದ ಅನೇಕ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಮಾಡ್ತಾ ಬಂದಿರತಕ್ಕಂಥ ಹಿರಿಯಣ್ಣನವರು AM ಲಕ್ಷ್ಮೀನಾರಾಯಣರವರೇ, ಈ ಜಿಲ್ಲೆಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಜಿಲ್ಲಾ ಆಯುಕ್ತರು, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ KB ಶಂಕರಪ್ಪರವರೇ, ಸಮಾಜ ಸೇವಕರು CMR ಶ್ರೀನಾಥಣ್ಣವರೇ, ಜಲಜಾ ಮಂಜುನಾಥ್ರವರೇ, ಪೋಷಕರೇ, ಮಕ್ಕಳೇ, ಸಮಯ ಆಗಿದೆ. ನಿಮಗೆ ಕಾರ್ಯಕ್ರಮಗಳೆಲ್ಲ ನಾನು ಹೆಚ್ಚಾಗಿ ಮಾತಾಡೋದಿಲ್ಲ. ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಅಂತಕ್ಕಂಥ ಗಮನಿಸಬೇಕು. TV ಮತ್ತು ದೃಶ್ಯ ಮಾಧ್ಯಮಗಳಿಂದ ಮಕ್ಕಳನ್ನು ದೂರ ಇಡಿ, ಮೊಬೈಲನ್ನು ಕೊಡಬೇಡಿ, ಶಾಲೆಗೆ ಆಗಾಗ ಭೇಟಿ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಜೈ ಬಲೋ ಭಾರತ್ ಮಾತಾ
ನಾನು ಭಾಷಣ ಏನು ಮಾತಾಡೋದಿಲ್ಲ. ಮಕ್ಕಳ ಒಂದು ಆಟ ಪಾಠಗಳನ್ನ ನೋಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ಇಲ್ಲಿಂದ ಕೆಳಗಡೆ ಬರ್ತೇವೆ, ಪೂರ್ತಿ ಆಗೋವರೆಗೂ ಕೂಡ ನಾನು ಇಲ್ಲೇ ಇರ್ತೇನೆ ನಾನು. ಆದ್ರೆ ಯಾರೂ ಕೂಡ ನಾನು ಯಾವುದೇ ಒಂದು ಸಂಘರ್ಷಕ್ಕೆ ಇದು ಮಾಡದೆ ಎಲ್ಲಾ ಮಕ್ಕಳಿಗೂ ಅವಕಾಶ ಕೊಟ್ಟು ಎಲ್ಲಾ ಮಕ್ಕಳು ಕೂಡ ತಮ್ಮ ತಮ್ಮ ಕೈಂಕರ್ಯಗಳಲ್ಲಿ ಏನೇನು ಮಕ್ಕಳು ಮಾಡ್ತಾರೋ ಅದೆಲ್ಲವನ್ನು ಕೂಡ ಸಂತೋಷದಾಯಕವಾಗಿ ನೋಡಿ ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಹೋಗ್ಬೇಕಾಗುತ್ತೆ ಅಂತ ಹೇಳಿ, ಅದ್ರ ಜೊತೆಗೆ ನಾವು 2011-12ರಲ್ಲಿ ಈ ಒಂದು BMS ಶಾಲೆಯನ್ನ ತಗೊಂಡ್ವಿ. ಅಂದ್ರಿಂದ ಕೂಡ ನಾನು ಕೋಲಾರದ ಜನತೆ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಜನರು ನಮಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ, ಮುಂದೆನೂ ನೀಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಆದ್ರೆ ಈಗ ಮುಂದೆ ಹತ್ತಿರದಲ್ಲಿ SSLC exam ಬರ್ತಾ ಇದೆ. ನಮ್ಮ ಶಾಲೆಯಲ್ಲಿ 625ಕ್ಕೆ 625 ಅಂಕಗಳನ್ನ ಪಡೆದಿರ್ತಕ್ಕಂಥ ಮಕ್ಕಳು ಕೂಡ ಬೆಳೆಸಿದ್ದೀವಿ ನಾವು. ಅದು ಮುಗಿದಿದೆ. ಈಗ ಅತಿ ಹೆಚ್ಚು ಡಿಸ್ಟಿಂಕ್ಷನ್ 30 ಅನ್ನೋದಲ್ಲ, ಈ ಸರಿ ಎಲ್ಲಾ ಮಕ್ಕಳು ಪಾಸ್ ಆಗ್ಬೇಕು ಅಂತ ಹೇಳಿ ನಾವು ನಮ್ಮ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕರಿಗೆ ಮತ್ತು ಆಡಳಿತಾಧಿಕಾರಿಗಳಿಗೆ ಮತ್ತು ಎಲ್ಲಾ ಶಿಕ್ಷಕರಿಗೂ ಕೂಡ ಕಟ್ಟಪ್ಪಣೆಯನ್ನು ಮಾಡಿದ್ದೇವೆ. ಈ ಸರಿ ಪೋಷಕರು ಯಾರು SSLC ಮಕ್ಕಳ ತಂದೆ ತಾಯಂದಿರು ದಯವಿಟ್ಟು ಇಲ್ಲಿ ಇದ್ದೀರೋ ನೀವು ಅರ್ಥ ಮಾಡ್ಕೊಳ್ಳಿ, ನಮಗೆ ಸಹಕಾರ ಕೊಡಿ, ನಿಮ್ಮನ್ನು ಕೇಳ್ಕೊತೇವೆ ನಾವು.
64ನೇ ಇಸ್ವಿ ಈ ಶಾಲೆ ಕಾಲ ಇಟ್ಟಿರುವ ದಿನ. 64 ವರ್ಷ ಆಗೈತೆ ಈ ಶಾಲೆ ಕಾಲೇ ಇಟ್ಟಿರುವ ದಿನ. ಮೊದಲನೇದು ಬೆಂಗಳೂರು ಮಾಂಟೆಸ್ಸರಿ, ಎರಡನೇದು ಕಮಲಾಮಾಡಿ ಶಾಲೆ, ಮೂರನೇದು ಜೂನಿಯರ್ ಕಾಲೇಜ್, ನಾಲ್ಕನೇದು ಮೆಥಡಿಸ್ಟ್. ಈ ಐದು ಶಾಲೆಗಳು ಬಿಟ್ಟರೆ ಕೋಲಾರಲ್ಲಿ ಯಾವ ಶಾಲೆನೂ ಇಲ್ಲ.
ನಾವು ಮನೆಗೆ ಬಂದು ನಿಮ್ಮ ಮಗುಗೆ ಫೋನ್ನ ಕಿತ್ಕೊಳಕ್ಕಾಗತ್ತಾ? ಆ ಕೆಲಸ ಯಾರು ಮಾಡಬೇಕು? ಚಾರ್ಜ್ಗೆ ಹಾಕಿದ್ದೆ ಮೇಡಮ್, ಎತ್ಕೊಂಡ್ಬಿಟ್ಟ. ಅವ್ನ ಮುಂದೆ ಯಾಕೆ ಚಾರ್ಜ್ಗೆ ಹಾಕ್ತೀರಾ ನೀವು ಫೋನ್ನ? ಮಲಗ್ದಾಗ ಹಾಕಿ, ಅವ್ರ ಮುಂದೆ ಫೋನ್ ಮಾತಾಡಬೇಡಿ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿರೋದು 3-4 ಇಯರ್ಸಿಂದ ಮಕ್ಕಳನ್ನ ಹಾಳು ಮಾಡಿರೋದು ಫೋನೇ. ಇನ್ನೂ ಒಂದ್ಸರಿ ಹೇಳಕ್ ಇಷ್ಟಪಡ್ತೀನಿ, ಮಕ್ಕಳನ್ನ ಫೋನಿಂದ ದೂರ ಇಡಿ. ಸೊ ಎಲ್ಲ ಪ್ಯಾರೆಂಟ್ಸು ಮಕ್ಕಳ ಆಕ್ಟಿವಿಟೀಸ್ ನೋಡೋಕ್ಕೆ ಕಾಯ್ತಾ ಇದ್ದೀರಾ. BMS ಶಾಲೆಯ ಆ್ಯನ್ಯುವಲ್ ಡೇ ನಡೀತಾ ಇದೆ. ತುಂಬ ಚೆನ್ನಾಗಿ ಪ್ಯಾರೆಂಟ್ಸ್ ಕೂಡ ಕೋಆಪ್ರೇಷನ್ ತುಂಬ ಚೆನ್ನಾಗಿದೆ. ಮಕ್ಕಳು ತುಂಬ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಸೊ ತುಂಬ ನಮಗೂ ಸಂತೋಷ ಆಗಿದೆ. 75 ವರ್ಷ ಮೇಲಾಗಿದೆ. ಸೊ ಮೋಸ್ಟ್ಲಿ 60ನೇ ವರ್ಷದ ವಾರ್ಷಿಕೋತ್ಸವ ಇರುತ್ತೆ.
ಕೋಲಾರ ನಗರದಲ್ಲಿ ತುಂಬ
ನಗರದಲ್ಲಿ ಇದು ತುಂಬ ಹಳೆ ಶಾಲೆ. ಹೇಳಬೇಕು ಅಂದರೆ ಇಂಗ್ಲೀಷ್ ಮೀಡಿಯಂ ಇದೆ ಫಸ್ಟ್ ಶಾಲೆ.
ಸೊ ನಾವು 2011ರಲ್ಲಿ ಇದನ್ನು ತಗೊಂಡು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದೀವಿ. ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ಪ್ಯಾರೆಂಟ್ಸ್ ಕೋಆಪರೇಷನ್ ತುಂಬ ಚೆನ್ನಾಗಿದೆ ನಮಗೆ.
ನಾನು ಪೂಜಾ ಅಂತ ಹೇಳ್ಬಿಟ್ಟು, I am behalf of management of school. See, apart from education, co curricular activities ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಥ ಆ್ಯನ್ಯುವಲ್ ಡೇಸು ಅದು ಕಂಡಕ್ಟ್ ಮಾಡೋದ್ರಿಂದ ಮಕ್ಕಳಲ್ಲಿರೋ ಪ್ರತಿಭೆಗಳು, ಮಕ್ಕಳಲ್ಲಿ ಹಿಡನ್ ಟ್ಯಾಲೆಂಟ್ಸ್ ಏನೇನಿರುತ್ತೆ ಅದೆಲ್ಲ ಆಚೆ ಬರುತ್ತೆ. ಸೊ ಎವ್ರಿ ಇಯರ್ ನಾವು ಈ ಥರ ಆ್ಯನ್ಯುವಲ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಮಕ್ಕಳಿಗೆ ಅಪಾರ್ಟ್ ಫ್ರಮ್ ಎಜುಕೇಷನ್ ಇಂಥದಕ್ಕೂ ನಾವು not only co curricular activities, ನಮ್ಮ ಸ್ಕೂಲಲ್ಲಿ ಸ್ಪೋರ್ಟ್ಸು, ಬೇರೆ ಬೇರೆ ಥರದ್ದು ಎಕ್ಸಿಬಿಷನ್ಸು, ಅದಕ್ಕೂ ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತೀವಿ. ಸೊ ಅಪಾರ್ಟ್ ಫ್ರಮ್ that, ಇವತ್ತು ಅಕಾಡೆಮಿಕ್ ರೆಕಗ್ನೇಷನ್ಸು ನಡೆಯುತ್ತೆ. ಅಕಾಡೆಮಿಕಲ್ಲಿ ಯಾರ್ಯಾರು ಒಳ್ಳೆ ಮಾರ್ಕ್ಸ್ ತೆಗೆದಿರ್ತಾರೆ, throughout the 100% attendance ಯಾರಿಗಿರುತ್ತೆ, ಅದನ್ನು ಕೂಡ ಕೊಡ್ತಾರೆ. ಸೊ ಎಲ್ಲ overall, all together, it is not only for co curricular, ಎಲ್ಲನೂ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ.
ಕೆ.ವಿ. ಶಂಕರಪ್ಪ ಸರ್ ಬಂದಿದ್ದರು. ಆಮೇಲೆ ನಮ್ಮ ಮ್ಯಾನೇಜ್ಮೆಂಟ್ ಸೆಕ್ರೆಟರಿ ಎ.ಎನ್.
ರಾಮು ಲಕ್ಷ್ಮಣ.
ಬಂದಿದ್ದಾರೆ. ಹಾಗೆ ಮ್ಯಾನೇಜ್ಮೆಂಟ್ ಮೆಂಬರ್ಸು ಮತ್ತು ಆಡಳಿತಾಧಿಕಾರಿಗಳು ಎಲ್ಲರೂ.
ನಾನು ಈಗ BMS ಶಾಲೆಯಲ್ಲಿ ಪ್ರಿನ್ಸಿಪಲ್ದಾಗಿ ನಿರ್ವಹಿಸ್ತಾ ಇದ್ದೀನಿ. ನಾನು ಯಾವುದ್ರ ಬಗ್ಗೆ ಹೇಳ್ಬೇಕು ಸರ್ ಈಗ? ತುಂಬ ಉಲ್ಲಾಸವಾಗಿತ್ತು. ಒಂದು ಸಾಂಸ್ಕೃತಿಕ ಉತ್ಸವ ಅಂತೇಳಿ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆ ಹೊರ ಎಳೀಲಿಕ್ಕೆ ಅವಕಾಶ ಆಗುತ್ತದೆ. ಮಕ್ಕಳಿಗೆ ಈ ಥರ ಕಾರ್ಯಕ್ರಮಗಳು ಮಾಡಿದಾಗ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗುತ್ತದೆ. ಮಕ್ಕಳಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಉತ್ತೇಜಿಸಿದಂತಾಗುತ್ತದೆ. ಮಕ್ಕಳಲ್ಲಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟಾಗ ಮಕ್ಕಳಲ್ಲಿರೋ ಪ್ರತಿಭೆ ಹೊರಬರುತ್ತದೆ ಮತ್ತು ಶೈಕ್ಷಣಿಕವಾಗಿ ಇನ್ನೂ ಹೆಚ್ಚಿನ ಅಂಕ ಗಳಿಸಿದವರಿಗೆ ಮತ್ತು SSLC ಉತ್ತಮ ಅಂಕ ಗಳಿಸಿದವರಿಗೆ ಅವರನ್ನು.